ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Virat Kohli ಗುರು, ಕಿಂಗ್ ಕೊಹ್ಲಿ ಅಂತ ಸುಮ್ಮನೆ ಕರೆಯಲ್ಲ ಗುರು. ಮುಂಬೈ ಇಂಡಿಯನ್ಸ್ ಫ್ಯಾನ್ಸು ಮತ್ತು ಹಾರ್ದಿಕ್ ಪಾಂಡ್ಯ ಫ್ಯಾನ್ಸ್, ಇಡೀ ಕ್ರಿಕೆಟ್ ಅಭಿಮಾನಿಗಳ ಮನಸ್ಸೆಲ್ಲ ಗೆದ್ದಾಯ್ತು ನಮ್ಮ Virat Kohli ಅಂತ ಹೇಳಬೇಕು ಗುರು. ಹೆಂಗಪ್ಪ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. Virat Kohli ಬಗ್ಗೆನೂ ಕೂಡ ಹಾರ್ದಿಕ್ ಪಾಂಡ್ಯ ಮಾತಾಡಿದ್ರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹೆಂಗಪ್ಪ Virat Kohli ಮನಸ್ಸು ಗೆದ್ರು ಅಂದರೆ, ಈ ವಿಡಿಯೋ Virat Kohli ನೀವು ಯಾಕೆ ಇಷ್ಟಪಡ್ತೀರ ಅಂತ ಕೇಳೋ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಗುರು. ಯಾಕಂದರೆ Virat Kohli ಅವರು ಗುರು ಹಾರ್ದಿಕ್ ಪಾಂಡ್ಯ ಅವರು ಬ್ಯಾಟಿಂಗ್ ಬರ್ತಾರೆ ಅಂತ ಹೇಳಬೇಕು. ಹಾಗೆ ಎಲ್ಲ ಫ್ಯಾನ್ಸ್ಗಳು ಇಡೀ ಸ್ಟೇಡಿಯಂ ಎಲ್ಲ ಪೂರ್ತಿ ಹೂ ಅನ್ನೋ ರೀತಿ ಕೂಗ್ತಾ ಇರ್ತಾರೆ ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯ ಒಂಥರ ಬೇಜಾರಾಗೋ ರೀತಿ ಕೂಗ್ತಾ ಇರ್ತಾರೆ ಅಂತ ಹೇಳಬೇಕು. ಆಗ Virat Kohli ಅವರು ಖುದ್ದಾಗಿ ಅವರೇ ಎಲ್ಲ ಫ್ಯಾನ್ಸ್ಗಳು ಕೂಡ ಕೈ ಬೀಸಿ ಹಿಂಗೆ ಅಂದೇ ಅಂದರೆ ಕೈ ಎತ್ತಿ ಎಲ್ಲರನ್ನೂ ಕೂಡ ಕೂಗಬೇಡಿ ಹಾರ್ದಿಕ್ ಪಾಂಡ್ಯರಿಗೆ, ನೀವು ಕೂಗಿ ಹಾರ್ದಿಕ್ ಹಾರ್ದಿಕ್ ಅಂತ ಕೂಗಿ ಅವ್ರಿಗೆ ಪ್ರೋತ್ಸಾಹಿಸಿ. ಯಾಕಂದರೆ ಅವ್ರು ಇಂಡಿಯನ್ ಟೀಮ್ಗೆ ಆಡಿದರೆ ಅವ್ರ ಹೆಸರು ಕೂಗಿ ಅವ್ರು ಯಾವುದೇ ರೀತಿ ಇನ್ಸರ್ಟ್ ಮಾಡೋಕೆ ಹೋಗಬೇಡಿ ಅಂತ Virat Kohli ಅವರು ಹೇಳಿದ್ರು ಅಂತ ಹೇಳಬೇಕು. ಆ ಒಂದು ಸಿಂಬಲ್ ಅಂದರೆ ಬಾಯ್ಬಿಟ್ಟೇನು ಹೇಳಿಲ್ಲ, ಅವ್ರು ಕೈ ಸಿಂಬಲಲ್ಲಿ ಹಿಂಗೆ ತೋರಿಸಿದ್ ನೋಡ್ಕೊಂಡು ಎಲ್ಲ ಫ್ಯಾನ್ಸ್ಗಳು ಇಡೀ ಸ್ಟೇಡಿಯಂ ಪೂರ್ತಿ ಹಾರ್ದಿಕ್ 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 ಅನ್ನೋ ಕೂಗು ಬತ್ತು ಅಂತ ಹೇಳ್ಬೇಕು. ಗೊತ್ತಿರ್ಬೋದು ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಬಂದಿದ್ದು ಯಾರೋ ನೋಡ್ತು ಅಂತ ಅಂದರೆ ಅಲ್ಲಿ ಹಾರ್ದಿಕ್ ಹಾರ್ದಿಕ್ ಅನ್ನೋ ಕೂಗು ಬಂದಿತ್ತು ಅಂತ ಹೇಳ್ಬೇಕು. ಇದಕ್ಕೆ ಮೇನ್ ಕಾರಣ Virat Kohli ಅಂತ ಹೇಳಬೇಕು ಗುರು. ಆನಂತರ ಮ್ಯಾಚ್ ಮುಗಿದ ನಂತರ ಓಡ್ ಬಂದು ಹಾರ್ದಿಕ್ ಪಾಂಡ್ಯ ಅವರು ಕೂಡ Virat Kohli ತೆಪ್ಕೊಂಡ್ರು ಅಂತ ಹೇಳ್ಬೇಕು. ಅದು ನೋಡಿ ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕು. ಯಾಕಂದರೆ ಹಾರ್ದಿಕ್ ಪಾಂಡ್ಯರಿಗೆ ಇದುವರೆಗೂ ಕೂಡ ಯಾವ ರೀತಿ ಆ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೇಕು. ಯಾರು ಕೂಡ ಎಲ್ಲರೂ ಕೂಡ ಹಾರ್ದಿಕ್ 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 ಇನ್ಸರ್ಟ್ ಮಾಡ್ಬೇಕಾದ್ರೆ ಯಾರು ಕೂಡ ಆ ರೀತಿ ಮಾಡಬೇಡಿ ಅಂತ ಯಾವುದೇ ಒಬ್ಬ ಪ್ಲೇಯರು ಕೂಡ ಇದುವರೆಗೆ ಹೇಳ್ತಿಲ್ಲ ಅಂತ ಹೇಳ್ಬೇಕು. ಆದರೆ Virat Kohli ಏಕೈಕ ವ್ಯಕ್ತಿ ಗುರು ಹೇಳಿರೋದು ಈ ಪದ. ಈ ರೀತಿ ಯಾವುದೋ ಒಬ್ಬ ಪ್ಲೇಯರ್ ಇನ್ಸರ್ಟ್ ಮಾಡೋಕೆ ಹೋಗ್ಬೇಡಿ, ಅವ್ರ ಹೆಸರು ಕೂಗಿ ಅವ್ರು ಬ್ಯಾಟಿಂಗ್ ಬಂದಾಗ ಇನ್ನೂ ಪ್ರೋತ್ಸಾಹ ಕೊಡಿ ಅಂತ ಮುಂಬೈ ಫ್ಯಾನ್ಸ್ಗೆ RCB ಫ್ಯಾನ್ಸ್ಗೆ ಹೇಳಿದ ತಕ್ಷಣ ಇಡೀ ಸ್ಟೇಡಿಯಂ ರಚ್ ಕೇಳ್ತು ಅಂತಾರೆ Virat Kohli ಅವ ಯಾವ ರೀತಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ರೋಹಿತ್ ಶರ್ಮಾ ಕೂಡ ಇದುವರೆಗೆ ಹೇಳ್ತಿಲ್ಲ, ಯಾಕಂದರೆ ಅವರು ಕೂಡ ಬೇಜಾರು ಆಗಿರುತ್ತೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ, ನೋ ಡೌಟು. ಆದರೆ ಗುರು Virat Kohli ಸುಮ್ಮನೆ ಗುರು ನಾವು ಕಿಂಗ್ ಅಂತ ಕರೆಯಲ್ಲ. ಮತ್ತು ಇದೇ ರೀತಿ ಸ್ಮಿತ್ ಕೂಡ ಆದಾಗ ಸ್ಮಿತ್ನ ಎಲ್ಲ ಕೂಡ ರೇಗಿಸ್ಬೇಕಾದ್ರೆ ಆಗ ಇವರು ಕೂಡ ಅದೇ ರೀತಿ ಅಭಿಮಾನಿಗಳಿಗೆ ಹೇಳಿ ಕೂಗಿ ಅವ್ರ ಹೆಸರು ಅದು ಯಾಕೆ ಇನ್ಸರ್ಟ್ ಮಾಡೋಕೆ ಹೋಗಬೇಡಿ ಅಂತ ಅವಾಗ ಹೇಳಿದ ಇಡೀ ಸ್ಟೇಡಿಯಂ ಸೈಲೆಂಟ್ ಆಗಿತ್ತು ಅಂತ ಹೇಳ್ಬೇಕು. ಇದು ನಮ್ಮ Virat Kohli ಅವ ಅಂತ ಹೇಳ್ತೀನಿ ಗುರು. ಇಷ್ಟಾರು Virat Kohli ಇಷ್ಟ ಇಲ್ಲ ಅನ್ನೋರು ಕೂಡ ಇರ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಂಗೆ ಇದ್ರ ಬಗ್ಗೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಹೇಳಿದ್ದಾರೆ ಅಂತ ಹೇಳ್ಬೇಕು. ನನಗೆ Virat Kohli ರೀತಿ ಯಾರು ಕೂಡ ಇದ್ರಾಗ ಸಪೋರ್ಟ್ ಕೊಡಲಿಲ್ಲ ಅಂತ ಹೇಳ್ಬೇಕು. ಎಲ್ಲ ಫ್ಯಾನ್ಸ್ಗಳು ಕೂಡ ನನಗೆ ಬಾಯಿಗೆ ಬಂದಂಗೆ ಬೈತಿದ್ರು ಅಂತ ಹೇಳ್ಬೇಕು. ಆದರೆ Virat Kohli ಹೇಳೋರು ಒಂದೇ ಒಂದು ಮಾತಿಗೆ ಎಲ್ಲ ಫ್ಯಾನ್ಸ್ಗಳು ಕೂಡ ನನ್ನ ಹೆಸರು ಕೂಗ್ಬೇಕಾದ್ರೆ ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕು. ಅದೇ ರೀತಿ ಬ್ಯಾಟಿಂಗ್ ಕೂಡ ಆಗಿ ಬ್ಯಾಟಿಂಗ್ ಕೂಡ ಚೆನ್ನಾಗಿ ಆಡಿ ಮ್ಯಾಚ್ ವಿನ್ ಮಾಡಿಸ್ತೆ ಅಂತ ಹಾರ್ದಿಕ್ ಪಾಂಡ್ಯ ತುಂಬ ಖುಷಿಯಿಂದ ಹೇಳ್ಕೊಟ್ರು ಅಂತ ಹೇಳಬೇಕು ಗುರು. ಮ್ಯಾಚ್ ಸೋತಿರ್ಬೋದಾದ್ರೆ ಇನ್ನಷ್ಟು ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸು ಕೂಡ ಗೆದ್ದು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಅಲ್ಲೂ ಕೂಡ RCB ಫ್ಯಾನ್ಸ್ಗಳಿದ್ರು, ಮುಂಬೈ ಫ್ಯಾನ್ಸ್ಗಳು ಕೂಡ ಇದ್ರು ಅಂತ ಹೇಳ್ಬೇಕು ಗುರು. RCB match ಸೋತ್ರು ಮನ್ಸು ಗೆದ್ರು ಅನ್ನೋ ಮಾತು ನಿಜ ಆಯಿತು ಗುರು. ಏನಂತೀರಾ?